ಫೈಟು ಹಾಂ ನಂಬಲಿಕ್ಕೆ ಆಗ್ತಿಲ್ಲ ನನಗೆ. ಅಂದರೆ ನಾನು ಅದೊಂದು ಮ್ಯಾನಿಫೆಸ್ಟ್ ಇದರಲ್ಲಿ ಹೋಗಲಿಕ್ಕಿಲ್ಲ, ಇಷ್ಟು ಬೇಗ ಹೋಗಲಿಕ್ಕಿಲ್ಲ ಅಂತ ಹೇಳ್ತೀನಿ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Rinki.
ಬೆಳಗ್ಗಿದ್ದು ಕೆಲಸ ಎಲ್ಲ ಮುಗಿಸಿ ಅಪ್ಪನಿಗೆ ಇವತ್ತು ಕಡಬಕ್ಕೆ ಹೋಗಲಿಕ್ಕಿತ್ತು. ಹಾಗೆ ಅವರನ್ನು ಕೈ ಕಂಬಕ್ಕೆ ಬಿಟ್ಟು ನಾನು ರೇಷನ್ ತರಲಿಕ್ಕಿತ್ತು ಇವತ್ತು. ಹೇಗೂ ನಾಳೆಗೆ ತಿಂಗಳು ಮುಗೀತದೆ, ಹಾಗಾಗಿ ತಗೊಂಡು ಬಂದೆ ಹೋಗಿ. ಈಗಿನ್ನು ಹುಲ್ಲಿಗೆ ಹೊರಟೆ. ಇಲ್ಲಿ ಮನೆ ಹತ್ರನೇ ಹುಲ್ಲೆರಡಿ ಕೇಳಿದ್ದಾರೆ ಅಪ್ಪ, ಯಾಕಂದರೆ ಅವರಿಗೆ ಫ್ರೂಟ್ಸ್ ಇದು ಗಿಡ ನೆಡಲಿಕ್ಕೆ ಉಂಟಂತೆ. ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡಿಟ್ಟರೆ ಅವ್ರಿಗೆ ನೆಡಲಿಕ್ಕೆ ಆಗ್ತದಲ್ಲ ಅಂಥೇಳಿ ನಾನೀಗ ಇಲ್ಲೇ ಕ್ಲೀನ್ ಮಾಡೋದು ಮನೆ ಹತ್ರ. ಒಂದು ತೊಂಡೆಕಾಯಿ ಬಳ್ಳಿ ಉಂಟಲ್ಲ ಅಲ್ಲೇ. ಎಂತ ನಿಮ್ಮದು ಫೈಟನಾ? ಹಾಂ, ಇವರಿದ್ದಾರಲ್ಲ ಬರೀ ಉಪದ್ರ. ಈ ಸೋಲಾರ್ ಟರ್ಪಳ ಒಳಗೆ ಮೇಲೆ ಹೋಗಿ ಅಲ್ಲಿ ಅವರದ್ದು ಉಗುರನ್ನು ಹರಿತ ಮಾಡೋದು ಅಂತ, ಅದು ತೂತಾಗ್ತದಲ್ಲ ಟರ್ಪಲ್. ಇವ್ರಿಗೆ ಹೊಡಿಲಿಕ್ಕಲ್ಲ, ಇವರನ್ನು ಡಿಫೆಂಡ್ ಮಾಡ್ಕೊಳ್ಳಿಕ್ಕೂ ಅಲ್ಲ. ಅಪ್ಪ ನನಗೆ ಬೈಯೋದು ಇವರಿಬ್ಬರ ಉಪದ್ರಕ್ಕೆ. ರಿಂಕಿ, ಏನಕ್ಕೆ ಫೈಟು? ಹಾಂ ರಿಂಗು, ಈಗ ಇದರಲ್ಲಿ ರಿಂಕಿ ಯಾರು ಡಿಂಕಿ ಯಾರ್ದು ಗೊತ್ತೇ ಆಗೋದಿಲ್ಲ ನನಗೆ. ನಾನು ವಾಯ್ಸಲ್ಲಿ ಕಂಡುಹಿಡಿಯೋದು ಅವರಿಬ್ಬರನ್ನು. ಈಗ ಸೈಜ್ ಕೂಡ ಒಂದೇ ಆಗಿದ್ದಾರೆ, ಕಲರ್ ಸಹ ಒಂದೇ ಆಗಿದೆ. ಹುಲ್ಲಾಯಿತು, ಹುಲ್ಲು ಕೊಂಡೋಗಿ ಮನೆಗೆ ಹಾಕಿದೆ. ಎರಡು ಹೊತ್ತಿಗೆ ಆಗುವಷ್ಟು ಮಾಡಿದ್ದೇನೆ, ನಾಳೆಗೆ ಸಹ ಬೇಕಾಗುವಷ್ಟು ಸಹ ಉಂಟು, ಅಷ್ಟು ಕೂಡ ಹುಲ್ಲು ಮಾಡಿದ್ದೆ. ಯಾಕಂದರೆ ಈಗ ಮಳೆ ಇಲ್ಲ, ಬೆಳಗ್ಗೆಯಿಂದ ಇವತ್ತು ಮಳೆ ಇಲ್ಲ. ಆದರೆ ಮೋಡ ಹೇಗುಂಟು ಅಂತಂದರೆ ಈಗ ದೋ ಅನ್ನೋ ಹಾಗೆ ಮಳೆ ಬರ್ತದೆ ಅನ್ನೋ ಥರ ಉಂಟು, ಅಷ್ಟು ಕತ್ತಲಾಗಿದೆ. ಲೈಟಾಗಿ ಬರ್ತದೆ, ನಿಲ್ತದೆ, ಆ ಥರ. ಅಷ್ಟು ಜೋರು ಮಳೆ ಇಲ್ಲ. ಒಂದು ವೇಳೆ ಬರಲಿಕ್ಕೆ ಶುರು ಆದರೆ ನಿಲ್ಲಲಿಕ್ಕಿಲ್ಲ. ಅದಕ್ಕೆ ಓ ಮೈ ಗಾಡ್, ನಿಮಗೆ ನಾನು ಹೇಳ್ತೇನೆ ಏನು ಗೊತ್ತುಂಟಾ, ನಂಬಲಿಕ್ಕೆ ಆಗ್ತಿಲ್ಲ ನನಗೆ. ಅಂದರೆ ನಾನು ಅದೊಂದು ಮ್ಯಾನಿಫೆಸ್ಟ್ ಮಾಡಿದ್ದೆ. ಲೈಕ್ ಏನಂದರೆ, ಇಲ್ಲಿ ಮುಂಚೆ ನಮ್ಮ ಮನೆಯ ಅಂಗಳದಲ್ಲಿ ದೊಡ್ಡದು ಪೇರಳೆ ಮರ ಇತ್ತು. ನೀವು ನನ್ನನ್ನು ಸ್ಟಾರ್ಟಿಂಗಿಂದ ನೋಡ್ತಿದ್ರೆ ನಾನು ನಿಮಗೆ ಹೇಳಿದ್ದೆ, ದೊಡ್ಡ ಪೇರಳೆ ಮರ ಉಂಟು, ಅದಕ್ಕೆ 30 ವರ್ಷಕ್ಕಿಂತ ಜಾಸ್ತಿ ಆಗಿದೆ ಅಂತ. ಸೊ ಅದು ಲಾಸ್ಟ್ ಇಯರ್ ನನ್ನ ಎಂಗೇಜ್ಮೆಂಟಿಗಿಂತ ಮುಂಚೆ ಬಿತ್ತು, ಅದನ್ನೆಲ್ಲ ಕ್ಲಿಯರ್ ಎಲ್ಲ ಮಾಡಿ, ಮಳೆಗಾಲದಲ್ಲಿ ನನ್ನ ಮದುವೆಗೆ ಸಹ ಎಲ್ಲ ಕ್ಲಿಯರ್ ಎಲ್ಲ ಮಾಡಿ ನಾನೇ ಅಪ್ಪ ಎಲ್ಲ ಸೇರಿ ಕಟ್ ಮಾಡಿದ್ದು, ನಿಮಗೆ ನೆನಪಿರ್ಬೋದು. ಅಲ್ಲೇ ಒಂದು ಅದರದ್ದೇ ಒಂದು ಚಿಕ್ಕ ಗಿಡ ಇತ್ತು. ಸೊ ಆ ಗಿಡದಲ್ಲಿ ಈಗ ಹೂ ಹೋಗಿದೆ, ಮೊದಲನೇದು ಹೂ ಆಯಿತಾ. ಅಂದರೆ ನಾನು ಎಣಿಸಿರಲಿಲ್ಲ, ನಾನು ಅಂದ್ಕೊಳ್ತಿದ್ದೆ ಇದು ಸಹ ಕಸಿ ಗಿಡದಾಗಿ ಒಂದು ವೇಳೆ ಹೂ ಹೋದರೆ ಅಂತಂದರೆ ನಿಮ್ಗೆ ಗೊತ್ತಿರ್ಬೋದು, ನರ್ಸರಿಯಲ್ಲಿ ಗಿಡ ಸಿಗ್ತದಲ್ಲ, ಅದರಲ್ಲಿ ನೋಡಿ ಚಿಕ್ಕ ಚಿಕ್ಕ ಗಿಡದಲ್ಲಿ ಹೂ ಹೋಗ್ತದೆ. ಇದರಲ್ಲಿ ಕೂಡ ಹೋಗಿದೆ. ನನಗೆ ಖುಷಿ ಆಗ್ತಾ ಉಂಟು. ಅಂದರೆ ಪೇರಳೆ ತಿನ್ನಲಿಕ್ಕಿಂತ ಅದರಲ್ಲಿ ಹೂ ಹೋಗ್ತದಲ್ಲ, ಅದು ನೋಡಲಿಕ್ಕೆ ಖುಷಿ. ಅಂದರೆ ನಾನು ಎನಿಸ್ತಿದ್ದೆ ನರ್ಸರಿ ಥರ ಇದರಲ್ಲಿ ಕೂಡ ಹೂ ಹೋಗ್ಬೋದು ಅಂತ ನಾನು ಚೆಕ್ ಮಾಡ್ತಿದ್ದೆ. ಇವತ್ತು ಆಗಿದೆ ಇದರಲ್ಲಿ ಹೂ. ಇದು ಯಾವುದೇ ಕಸಿ ಗಿಡ ಕಟ್ಟಿದ್ದಲ್ಲ ಆಯಿತಾ, ಆದರೆ ನೋಡಿ ಹೂ ಹೋಗಿದೆ. ಅಪ್ಪ ಹೇಳ್ತಿದ್ರು ಇದರಲ್ಲಿ ಹೋಗಲಿಕ್ಕಿಲ್ಲ, ಇಷ್ಟು ಬೇಗ ಹೋಗಲಿಕ್ಕಿಲ್ಲ ಅಂತ ಹೇಳ್ತಿದ್ರು. ನಾನು ಎನಿಸ್ತಿದ್ದೆ ಹೂ ಹೋಗ್ತದೆ ಹೋಗ್ತದೆ, ನನಗೆ ಯಾಕೋ ಅದು ಮೈಂಡಲ್ಲಿ ಅನಿಸ್ತಿತ್ತು ಆಗ್ತದೆ ಅಂತ. ಅಂದರೆ ನನಗೆ ಅದೊಂದು ಖುಷಿ ಆಯಿತಾ, ಈ ಹೂ ಹೋಗೋದು, ಫಸ್ಟ್ ಗಿಡದಲ್ಲಿ ಹೂ ಹೋಗ್ತದಲ್ಲ, ಅದು ನೋಡಲಿಕ್ಕೆ ಒಂದು ಖುಷಿ. ಹಾಗೆ ನೋಡಿ ಅಂತೆ ಮೊದಲನ ಹೂ ಹೋಗಿದೆ.
ನಾನು ಹೇಳಿದ್ದೆ ಅಲ್ಲ, ಮಧ್ಯಾಹ್ನ ಮೇಲಿಂದ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆದರೆ ನಿಲ್ಲಲಿಕ್ಕಿಲ್ಲ ಅಂತ. ಈಗ ಬರಲಿಕ್ಕೆ ಶುರುವಾಯಿತು, ಇನ್ನು ಬರ್ತಾನೆ ಉಂಟು. ಬರಲಿಕ್ಕೆ ಶುರುವಾಗಿ ಈಗ ಒಂದು ಹಾಫ್ ಆನ್ ಅವರ್ ಆಯಿತು. ಒಮ್ಮೆ ನಿಲ್ಲುದು ಬರುದು ಆಗ್ತಾ ಉಂಟು. ಆದರೆ ಮಧ್ಯಾಹ್ನ ತನಕ ಒಂದು 2 ಗಂಟೆ ತನಕ ಮಳೆ ಇರಲಿಲ್ಲ. ನನಗೆ ಅಪ್ಪನನ್ನು ಕಡಬಕ್ಕೆ ಬಿಡಲಿಕ್ಕಿತ್ತಲ್ಲ, ಆಮೇಲೆ ಅವರೇ ಫೋನ್ ಮಾಡಿದರು ಕರ್ಕೊಂಡು ಬರಲಿಕ್ಕೆ. ಮತ್ತೆ ಪುನಃ ಹೋಗಿ ಕೈಕಂಬದಿಂದ ಅವರನ್ನು ಕರ್ಕೊಂಡು ಬಂದು ಊಟ ಎಲ್ಲ ಆಗಿ ಮಲಗಿ ಈಗ ಚಹಾ ಕುಡಿಯುವಾಗ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು.